ಎಲ್ಲರಿಗೂ ವಂದನೆಗಳು. ನಿಮಗೆಲ್ಲ ಗೊತ್ತಿದೆ, ಜಾಸ್ತಿ ಮಾತಾಡೋದು ನಾನು ಯಾವಾಗಲೂ ಸುಶೀಲಾ ಬಸವರಾಜ್ ಹಿರೇಮಠ ಅಂತ. ನಾನು ಬೇಸಿಕಲಿ ಸಿವಿಲ್ ಇಂಜಿನಿಯರು. ಆದರೂ ಯಾವಾಗ ಮೇಡಮ್ ಯಾವಾಗ ಗೀತಗಾಯನ ತರಬೇತಿ ಇಟ್ಟಿರ್ತಾರೋ ನಾನೇ ಫಸ್ಟು ಎಸ್ ಅಂತ ಹೇಳಿದ್ದೇನೆ ಮೇಡಮಿಗೆ. ಈ ಅವಕಾಶವನ್ನು ಯಾವಾಗಲೂ ಒದಗಿಸ್ಕೊಟ್ಟಿದ್ದಾರೆ. ಇಷ್ಟು ಜನ ಬಂದಿದ್ದಾರೆ ಅಂದರೆ it is not a joke. ಇಷ್ಟು ಜನ ಬಂದು ಒಂದು ಕಡೆ ಸೇರ್ತಾರೆ, ಬೇಕಾದ ಶಿಬಿರಗಳಿದೆ ಹೊರಗಡೆ, ಮಕ್ಕಳೆಲ್ಲ ಇಷ್ಟು ಖುಷಿಯಿಂದ ಬಂದಿದ್ದಾರೆ ಅಂದರೆ ಎಲ್ಲರೂ ಇಂಟ್ರೆಸ್ಟಿಂದಾನೇ ಬಂದು ಸೇರಿದ್ದಾರೆ ಅಂತ. ಅವಾಗ ನಾವು credit goes to madam Yasha madam ಅವರಿಗೆ ಹೃತ್ಪೂರ್ವಕ ವಂದನೆಗಳು. ಈ ಬಾರಿ ನಿನಾದ ದಶಮಾನೋತ್ಸವ ಸಂಭ್ರಮ, ಆದ್ದರಿಂದ ಅವರೇನು ಮಾಡಿದ್ದಾರೆ, ದಶಕವಿ ಗಾನ ಎಂದು ಕನ್ನಡದ 10 ಸುಪ್ರಸಿದ್ಧ ಕವಿಗಳ ಗೀತಗಾಯನ ತರಬೇತಿ ಶಿಬಿರವನ್ನು ಹಮ್ಮಿಕೊಂಡಿದ್ರು. ಎಲ್ಲ ಹಾಡುಗಳು ಪ್ರಕೃತಿ ಸೌಂದರ್ಯವನ್ನು ವರ್ಣಿಸುವಂತವೇ ಇದ್ವು ಅಲ್ವೇ? ಒಂದು ಹಾಡು ನಾಡ ಬೆಡಗ, ತೂಗಿ ತೂಗಿ ಮರಗಳೇ, ನಮಿಸುವೆವು ತಾಯೆ, ಭುವನೇಶ್ವರಿ, ಬಿದಿಗೆ ಚಂದ್ರ ಬಂದ, ಮಾಂದರಳಿನ ಚಂದುಟಿಯಲ್ಲಿ ಬೇರೆ ಬೇರೆ ಅನ್ನ ಬೇಡಿ, ಮೇಘ ವಿನ್ಯಾಸದ ದೀಪವ ಬೆಳಗಿ, ನಾವೆಲ್ಲರೂ ಒಂದೇ ಎಂದು ಸೊಗಸಾದ ಹಾಡುಗಳನ್ನು ಎಷ್ಟು ಮುದ್ದಾಗಿ ಹಾಡಿದ್ರು. ಮಕ್ಕಳ ಜೊತೆ ಹಾಡೋಕ್ಕೆ ನಮಗೂ ತುಂಬ ಖುಷಿ ಆಯಿತು. ಇಲ್ಲಿ ನಮ್ಮ ಕಾಲೇಜಲ್ಲೆಲ್ಲ ಅಂದರೆ ಒಂದೇ ಏಜಿನ ಮಕ್ಕಳು ಇರ್ತಾರೆ, ಎಲ್ಲ ಟೀನ್ಸ್. ಇಲ್ಲಿ ನೋಡ್ರಿ, 4 ವರ್ಷದ ಹುಡುಗರಿಂದ ಹಿಡಿದು ನೆನ್ನೆ ನಾನು 60 ಅಂದಿದ್ದೆ, ಅವರು 78 ವರ್ಷದವರು ಎಲ್ಲರೂ ಸೇರಿದ್ರು. ಇದು ಹೆಮ್ಮೆಯ ವಿಷಯ. ಇದರಲ್ಲಿ ಭಾಗವಹಿಸಿದ್ರು. ಯಶಾ ಮೇಡಮ್ ಎಲ್ಲರನ್ನೂ ಸಂಭಾಳಿಸ್ಕೊಂಡು, ಮಕ್ಕಳು ತಂಟೆ ಥರ ಮಾಡಿದ್ರು ಎಲ್ಲರನ್ನೂ ಸಂಭಾಳಿಸ್ಕೊಂಡು ಚೆನ್ನಾಗಿ ಹೇಳಿಕೊಡೋದು ತುಂಬ ಇಷ್ಟ ಆಗುತ್ತೆ. ಯಶಾ ಮೇಡಮ್ ರವರು ಸುಲಲಿತವಾಗಿ ಇದನ್ನೆಲ್ಲ ನಿಭಾಯಿಸಿದ್ರು. ಅವರು ಹೇಳಿಕೊಡುವ ರೀತಿ ತುಂಬ ಸೊಗಸಾಗಿತ್ತು. ಮಕ್ಕಳೆಲ್ಲ ಚೆನ್ನಾಗಿ ಅರ್ಥೈಸ್ಕೊಂಡು ಹಾಡಿದ್ರು. ಈ ಮಕ್ಕಳು ಮುಂದೆ ಸರಿಗಮಪ ಲಿಟಲ್ ಚಾಂಪ್ಸಿಗೆ ಭಾಗವಹಿಸ್ಬೋದೇನೋ ಅನ್ಸುತ್ತೆ, ಹೌದ್ ತಾನೆ? ಬೆಳೆಯುವ ಪೈರು ಮೊಳಕೆಯಲ್ಲೇ. ಅವ್ರ ಪೇರೆಂಟ್ಸು ಗುರುತಿಸಿದ್ದಾರೆ, ಮಕ್ಕಳು ಸಂಗೀತದಲ್ಲಿ ಇಂಟ್ರೆಸ್ಟ್ ಇರೋ ಮಕ್ಕಳನ್ನ ಅದಕ್ಕೆ ಹಾಕಬೇಕು. ನಾವು ಯಾವುದೋ ಒಂದು ಶಿಬಿರ ಐತೆ ಅಂತ ಸುಮ್ಮನೆ ಸೇರಿಸೋ ಹಾಗಿಲ್ಲ. ನಾವು ಮೊನ್ನೆ ಕವಿಗಳ ಗೋಷ್ಠಿಯಲ್ಲಿ ಕೂಡ ಇದನ್ನ ವಿಚಾರ ಮಾಡಿದ್ವಿ. ಯಾವುದೋ ಗೋಷ್ಠಿ ಇದೆ ಅಂತ ಮತ್ತೆ ಪೇರೆಂಟ್ಸ್ ಇಬ್ರು ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಎಲ್ಲ ಒಂದೈತಪ್ಪ ಹಾಕ್ಬಿಡೋಣ ಒಂದು 30 ಡೇಸ್, ಈ ಥರ ಎಲ್ಲ ಮಾಡಬಾರ್ದು. ಮಕ್ಕಳ ಅಭಿರುಚಿಯನ್ನ ತಿಳಿಬೇಕು. We should understand their mind set. ಎಲ್ಲಿ ಸ್ಕೂಲಲ್ಲಿ ಎಲ್ಲ ಸಿಲೆಬಸ್ ಪ್ರಕಾರ ಪಾಠ ಹೇಳ್ತಾರೆ, ಪಾಠ ಹೇಳಿ ಕಲಿಸ್ಬಿಡ್ತಾರೆ. ಇದು ಇಷ್ಟೆಲ್ಲ ಅವರ ಕೌಶಲ್ಯತೆಗಳನ್ನು ನಮಗೆ ಗುರುತಿಸೋಕಷ್ಟು ಆಗೋದಿಲ್ಲ. ಅದಕ್ಕೆ ಏನು ಮಾಡಬೇಕು, ಆ ಕೌಶಲ್ಯತೆಯನ್ನು ಮಕ್ಕಳಲ್ಲಿ ಹುರಿದುಂಬಿಸುವ ಸಲುವಾಗಿ ಪೇರೆಂಟ್ಸು ಈ ಥರ ಮಕ್ಕಳನ್ನ ಶಿಬಿರನ ಆರಿಸ್ಬಿಟ್ಟು ಕಲಿಸ್ಬೇಕು. ಅವ್ರಿಗೆ ಯಾವ್ದು ಇಷ್ಟ ಇದೆಯೋ ಅದನ್ನ ಡೈರಿ ಪ್ರಿಪೇರ್ ಮಾಡಬೇಕು. ರಜಾ ಇದೆ ಅಂದರೆ ಅವ್ರು ಡೈರಿ ಮಾಡಬೇಕು. ಮಕ್ಕಳೇ ಇಷ್ಟಿಂದ ಇಷ್ಟವರೆಗೂ ನೀವೇನು ಮಾಡ್ತೀರಾ, ನೀವು ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆಯಾ ತಿಳ್ಕೊಂಡ್ಬಿಟ್ಟು ಕಳಿಸ್ಬೇಕು. ಅವಾಗ ಮಕ್ಕಳಿಗೂ ಒಂದು ಅನುಕೂಲ ಆಗುತ್ತೆ. ಚಿಕ್ಕ ಮಕ್ಳು ಅವ್ರಿಗೆ ತಿಳಿಯೋದಿಲ್ಲ, ಯಾವ ದಾರಿ ನಾವು ತೋರಿಸ್ತೀವೋ ಆ ದಾರಿನ ಹಿಡಿತಾ ಇರ್ತಾರೆ. ಅವ್ರ ಕೌಶಲ್ಯತೆಗೆ ನಾವು ಬೆಲೆ ಕೊಡಬೇಕು. ಮಕ್ಕಳಲ್ಲಿ ಎಷ್ಟು ಚಂದ ಹಾಡಿದ್ರು ನೋಡಿ, they are interested in music, ಎಲ್ಲರೂ ಇಂಟ್ರೆಸ್ಟ್ ಇಂದಾನೆ ಬಂದಿದ್ದಾರೆ ಅಂತ ಆಯ್ತು. ಆ ಥರ ಮೇಡಮ್ ಒಂದು ಯಶ ಮೇಡಮ್ ಅವರು ಈ ಥರ ಕಲ್ಪಿಸಿದ್ದಾರೆ. ಚೆನ್ನಾಗಾಯ್ತು ಮಕ್ಕಳಿಗೂ ಕೂಡ ನಮಗೂ ಕೂಡ. ಯಶ ಮೇಡಮ್ ಅಂದ್ರೆ ಪಂಕ್ಚುअಲ್ ಇನ್ ಟೈಮ್, 11 ಅಂದ ತಕ್ಷಣ ತಕ್ಷಣ ಸ್ಟಾರ್ಟ್ ಬಂದ್ಬಿಡ್ತಾರೆ. ಇಲ್ಲೇನು ಯಾವ ರಿಸ್ಟ್ರಿಕ್ಷನ್ ಇಲ್ಲ. ಇವರೆಲ್ಲ ಹೇಳಿದ್ರು ಹೌಸ್ ವೈಫ್ಸು, ನಾವು ತಿಂಡಿ ಮಾಡೋದು 12 ಗಂಟೆ 1 ಗಂಟೆ ಇಷ್ಟೊತ್ತಿಗೆ ಮಾಡ್ತಾ ಇರ್ತಾರೆ. ಆ ಥರ ನಾವೆಲ್ಲ ಬಿಡ್ರಿ 9ಗೆ ಹೋಗಿ ಪಂಚ್ ಮಾಡಬೇಕು, ನಾವು ಅದೇ ಥರ ಸೆಟ್ ಆಗ್ಬಿಟ್ಟಿದ್ದೀವಿ, ನಮಗೇನು ತೊಂದರೆ ಆಗಲ್ಲ. ಅದಕ್ಕೆ ಆ ಥರ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ವಿ. ಎಲ್ಲರೂ ಅಷ್ಟೇ, ನಮ್ಮ ನಮ್ಮ ಟೈಮ್ ಎಲ್ರಿಗೂ ವ್ಯಾಲ್ಯೂನೇ. Whether she may be a house worker or anything, ಎಲ್ಲರಿಗೂ ಅವ್ರವ್ರದ್ದೇ ಟೈಮ್ ಸೆಟಪ್ ಮಾಡಿಕೊಂಡು ಮಾಡೋದು ಕಲಿಬೇಕು. ನಿಮ್ಮ ಆರೋಗ್ಯನೂ ನೀವು ನೋಡ್ಕೋಬೇಕು ತಾನೆ. ಎಲ್ಲ ಬರೀ ಗಂಡ ಮಕ್ಕಳಿಗೆ ಮಾಡೋದೇ ಆಗುತ್ತೆ. ನಮ್ಮ ನಮ್ಮ ಆಸೆ ಅಭಿರುಚಿಗಳನ್ನು ಕೂಡ ಮುಂದುವರ್ಸ್ಕೋಬೇಕು. ಇಲ್ಲ ಅವ್ರಿಗೆ ಮಾಡಬೇಕು ಇವ್ರಿಗೆ ಮಾಡ್ಬೇಕಂತ ಮಾಡೋದಲ್ಲ. ಈ ಥರ ಅವಕಾಶಗಳು ಸಿಕ್ಕಾಗ ಬಂದು ಹಾಡ್ತಾರೆ, ನಿಮಗೂ ಖುಷಿ ಆಯಿತು. ಮತ್ತು ಮೇಡಮ್ ಅವರು ತಮ್ಮ ಸುಮಧುರವಾದ ಕಂಠದಿಂದ ಸೊಗಸಾಗಿ ಹೇಳ್ಕೊಡ್ತಾರೆ. ಮಕ್ಕಳಿಗೆ ಹೇಳ್ಕೊಡೋದು ಅಂದರೆ ಪೇಷನ್ಸ್ ತುಂಬ ಬೇಕಾಗುತ್ತೆ. ಮತ್ತೆ ಮತ್ತೆ ಅವರಿಗೆ ಹೇಳ್ಕೊಟ್ರು ತಪ್ಪಿದಾಗ ತಿದ್ದಿ ತೀಡಿದ್ರು. ಪ್ರತಿಯೊಬ್ಬರನ್ನು ಕೂಡ ಹಾಡಿಸಿದ್ದಾರೆ, ಮತ್ತೆ ಮತ್ತೆ ಹೇಳ್ಸಿದ್ದಾರೆ. ಶಿಬಿರದಲ್ಲಿ ಎಲ್ಲರೂ ಇದ್ದಾರೆ. ಇದರಲ್ಲಿ ಇಂಜಿನಿಯರ್ಸ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಬ್ಯಾಂಕ್ ಎಂಪ್ಲಾಯೀಸ್ ಇದ್ದಾರೆ, ಹೌಸ್ ವರ್ಕರ್ಸ್ ಇದ್ದಾರೆ, ಸ್ಟೂಡೆಂಟ್ಸ್ ಇದ್ದಾರೆ. ಎಲ್ಲರೂ ಉತ್ಸಾಹದಿಂದ ಪ್ರೋತ್ಸಾಹಿಸಿದ್ರು. ಎಲ್ಲರನ್ನು ಒಟ್ಟುಗೂಡಿಸಿ ಮೇಡಮ್ ಇದೊಂದು ಪ್ಲಾಟ್ಫಾರ್ಮ್ ರೆಡಿ ಮಾಡಿದ್ದು ಚೆನ್ನಾಗಾಯ್ತು. ಮೇಡಮ್ ತಾಳ ತಪ್ಪಿದಲ್ಲಿ ತೀಕ್ಷ್ಣ ನೋಟ ಬೀರ್ತಾರೆ, ನೀವು ಅದನ್ನ ಅಬ್ಸರ್ವ್ ಮಾಡ್ತಾ ಇರಬೇಕು. ಯಾವಾಗಲೂ ಖುಷಿಯಾಗಿ ಹೇಳ್ಕೊಡ್ತಾ ಇದ್ರೆ ಮತ್ತೆ ತಪ್ಪಿದಾಗ ಅವರು ನೋಟನೇ ಬೇರೆ ಇರುತ್ತೆ, ಅದನ್ನು ನೀವು ನೋಡ್ಕೋಬೇಕು. ಮಕ್ಕಳಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಗೊಂದು ಸ್ನ್ಯಾಕ್ಸ್ ವ್ಯವಸ್ಥೆ ಮಾಡಿದ್ರು. ಒಂದು 12:20 to 10 minutes break ಕೊಟ್ಟರು. ಅದು ಎಲ್ಲ ರುಚಿ ಮತ್ತು ಶುಚಿಯಾದ ಸ್ನ್ಯಾಕ್ಸ್ ನಮಗೆಲ್ಲ ದೊರಕಿತ್ತು. ಮತ್ತೆ ಎಲ್ಲರೂ ಒಂದೇ ಕಲರ್ ಡ್ರೆಸ್ ಹಾಕೊಂಡು ಬಂದು ಎಲ್ಲ ಎಂಜಾಯ್ ಮಾಡಿದ್ವಿ. ಅದಕ್ಕೆ ನಾನು ಮೇಡಮಿಗೆ ಹೇಳ್ತಾ ಇರ್ತೇನೆ, ಯಾರಮ್ಮ ನಿನಗೆ ಸಮ, ನೀನು ನಿರುಪಮ ಅಂತ ಯಾವಾಗಲೂ ಇಷ್ಟಪಡ್ತೇನೆ. ಸದಾ ಮುಗುಳ್ನಗೆ ಹಾಡುವಾಗ ತಾಳ ತಪ್ಪಿದ್ರೆ ತೀಕ್ಷ್ಣ ನೋಟ. ಮತ್ತು 1:30 ಕರೆಕ್ಟ್ ಅವರು ಕ್ಲಾಸ್ ಮುಗಿಸ್ತಾ ಇದ್ರು. 5 ದಿನ ಕಳೆದಿದ್ದೆ ಗೊತ್ತಾಗ್ಲಿಲ್ಲ. ನಾಳೆ ಎಷ್ಟು ಜನ 11ಗೆ ಬೇಗ ಕರೆಕ್ಟ್ ರೆಡಿ ಆಗ್ಬಿಡ್ತೀರಾ ಏನೋ ಹೋಗ್ಬೇಕು ಅಂತ. ಓಕೆ, ಮೇಡಮ್ ಬಗ್ಗೆ ಒಂದು ಕವನ ಬರ್ದಿದ್ದೇನೆ, ಎಲ್ಲರೂ ನಿಧಾನಕ್ಕೆ ಕೇಳ್ಕೊಳ್ಳಿ. ಇದು ಒಂದು ಗುರುವಂದನಾ ಕವನ. ಕವನದ ಶೀರ್ಷಿಕೆ ಯಶಸ್ಸಿಗೊಂದು ಹೆಸರು ಯಶ. ಅವ್ರ ಹೆಸರೇನು? ಯಶ ಮೇಡಮ್. ಅದರಲ್ಲೇ ಇದೆ ಯಶಸ್ಸು. ಯಶಸ್ಸಿಗೊಂದು ಹೆಸರು ಯಶ. ಸಿದ್ದಮ್ಮ ಸಾವಿತ್ರಮ್ಮನವರ ಪ್ರೀತಿಯ ಸುಪುತ್ರಿಯಾಗಿ, ದಿನೇಶ್ ರವರ ಹೃದಯೇಶ್ವರಿ ಒಲವಿನ ಬಾಳ ಸಂಗಾತಿಯಾಗಿ, ದಿನೇಶ್ ರವರ ಹೃದಯೇಶ್ವರಿ ಒಲವಿನ ಬಾಳ ಸಂಗಾತಿಯಾಗಿ, ಸುಜನಾ ಮತ್ತು ಸಿರಿಯವರ ಹೆಮ್ಮೆಯ ಮಾತೆ, ಸುಜನಾ ಮತ್ತು ಸಿರಿಯವರ ಹೆಮ್ಮೆಯ ಮಾತೆ, ಪ್ರೀತಿಯ ಸೊಸೆ ಮಾಳವಿಕಾಳ ಮಾತೃ ಸ್ವರೂಪಿಯಾದ ಆದರ್ಶ ಅತ್ತೆ. ಅತ್ತೆ ನೋಡಿ ಕಲಿಬೇಕು. ಯಶಸ್ಸು ಹುಡುಕಿ ಹೋಗಬೇಕೇ ನೀವು, ಅದು ನಿಮ್ಮ ಹೆಸರಲ್ಲೇ ನಲಿದಿದೆ ನೋಡಿ. ಯಶಸ್ಸು ಹುಡುಕಿ ಹೋಗಬೇಕೇ ನೀವು, ಅದು ನಿಮ್ಮ ಹೆಸರಲ್ಲೇ ನಲಿದಿದೆ ನೋಡಿ. ನೀಲ ಕೇಶ ರಾಶಿಯ ಸುಂದರಿ ಇವರು, ನೀಲ ಕೇಶ ರಾಶಿಯ ಸುಂದರಿ ಇವರು, ನಯನ ಮನೋಹರಿ ಬೆಡಗಿ ಇವರು, ನಯನ ಮನೋಹರಿ ಬೆಡಗಿ ಇವರು, ಮಾತಿನಲ್ಲಿ ಮಲ್ಲಿಗೆ ಸೂಸುವ ಸುಭಾಷಿಣಿ ಇವರು, ಮಾತಿನಲ್ಲಿ ಮಲ್ಲಿಗೆ ಸೂಸುವ ಸುಭಾಷಿಣಿ ಇವರು, ಮಧುರವಾದ ಕಂಠಸಿರಿ ನಿಮ್ಮದು, ಮಧುರವಾದ ಕಂಠಸಿರಿ ನಿಮ್ಮದು, ಸುಮಧುರವಾದ ಗಾನಪರಿ ನಿಮ್ಮದು, ಮೈ ಮನವೆಲ್ಲ ತಲ್ಲಣಗೊಳಿಸುವ ಗಾನ ನಿಮ್ಮದು, ಮೈ ಮನವೆಲ್ಲ ತಲ್ಲಣಗೊಳಿಸುವ ಗಾನ ನಿಮ್ಮದು, ಸಂಗೀತ ಲೋಕದಲ್ಲಿ ವಿಹರಿಸಿದಂತಾಯಿತು ನಿಮ್ಮ ಸ್ವರದಿಂದ. ಸರಿತಾನೆ? ಸಂಗೀತ ಲೋಕದಲ್ಲಿ ವಿಹರಿಸಿದಂತಾಯಿತು ನಿಮ್ಮ ಸ್ವರ. ಸಂಗೀತ, ನೃತ್ಯ, ಸಾಹಿತ್ಯ, ರಂಗಭೂಮಿಯ ತಾರೆಯಾಗಿ ಭಾವಗೀತೆ, ಭಕ್ತಿಗೀತೆ, ರಂಗಗೀತೆ, ಜನಪದ ಗೀತೆ ಹಾಡಿ ನಿನಾದ, ಝೇಂಕಾರ, ಕನ್ನಡದಾರತಿ, ನಿತ್ಯೋತ್ಸವ ಗಾಯನ ಪಾಡಿ. ಅವರು ಡ್ರಾಮಾ ಕೂಡ ಮಾಡಿದ್ದಾರೆ, ನೋಡಿದ್ರ ನೀವು ಯಾರು? ಅಕ್ಕಮಹಾದೇವಿ, ಅಕ್ಕಮಹಾದೇವಿ ನನಗಂತೂ ಈಗ ನೆನೆಸ್ಕೊಂಡ್ರು ಅವರೇ ಕಣ್ಣಿಗೆ ಕಟ್ಟದಂಗೆ ಆಗ್ಬಿಟ್ಟಿದೆ. ತುಂಬಾ ಚೆನ್ನಾಗಿತ್ತು ಮೇಡಮ್ ನಾಟಕ. ಕೆಲವರು ನೋಡಿರ್ಬೋದು, ಇಲ್ಲಿ ನಮ್ಮ ಕದಳಿ ಎಸ್ ತುಂಬಾ ನೋಡಿದ್ದಾರೆ. ಸೇಮ್ ಅಕ್ಕಮಹಾದೇವಿ ತರಾನೇ ಕಾಣ್ತಾ ಇತ್ತು, ಬಹಳ ಚೆನ್ನಾಗಿ. ಅದರಲ್ಲಿ ಅವರು ನಟನೆ ಅಷ್ಟು ಚೆನ್ನಾಗಿ ಬಂತು ಅಂದ್ರೆ ಸುಲಲಿತವಾಗಿತ್ತು ಆ ವೇಷಕ್ಕೂ. ಅಕ್ಕಮಹಾದೇವಿ ಅಂದ್ರೆ ಸುಮ್ಮನೆ ಯಾರು ಮಾಡೋಕ್ಕಾಗಲ್ಲ ರೀ. ಫೇಸ್ ಎಕ್ಸ್ಪ್ರೆಷನ್ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಅದಕ್ಕೆ ಅವರು ಅದರಲ್ಲೂ ಇದ್ದಾರೆ ಅಂತ.
ಸಿರಿಗೆರೆ ಟಚ್ ಯಾರಿಗಿದೆನೋ ಅವ್ರಿಗೆಲ್ಲ ಯಶ ಅಂದ್ರೆ ಅಕ್ಕಮಹಾದೇವಿ.
ಅಲ್ವಾ? ಗುರುತಿಸಿರೋದು. ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಶಿಕ್ಷಣ ರತ್ನಗಾನ ಶಾರದೆ ಮುಡಿಗೇರಿಸಿ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಶಿಕ್ಷಣ ರತ್ನಗಾನ ಶಾರದೆ ಮುಡಿಗೇರಿಸಿ, ಸುಶ್ರಾವ್ಯ ಸಂಗೀತ ವಿದ್ಯಾಲಯದ ರೂವಾರಿಯಾಗಿ ಸಮಾಜಮುಖಿ ಸೇವೆ ನಿರಂತರ ಸಾಗಿ, ಸಮಯ ಪ್ರಜ್ಞೆ ನಿಷ್ಠಾವಂತೆಯಾಗಿ, ತಾಳ ಲಯ ತಪ್ಪಿದರೆ ತೀಕ್ಷ್ಣ ಕಿಡಿ ನೋಟ ಬೀರಿ, ತಾಯಿ ವಾಗ್ದೇವಿ ಆಶೀರ್ವಾದ ಸದಾ ನಿಮಗಿರಲಿ, ತಾಯಿ ವಾಗ್ದೇವಿ ಆಶೀರ್ವಾದ ಸದಾ ನಿಮಗಿರಲಿ. ಕನ್ನಡತಿ ವಂದನೆ ನಿಮಗೆ ನೀವೇ ಮಾದರಿ ನಮಗೆ, ಕನ್ನಡತಿ ವಂದನೆ ನಿಮಗೆ ನೀವೇ ಮಾದರಿ ನಮಗೆ.